ಬಟ್ ಒನ್ಸ್ ಅಗೇನ್ ದಿಯಾದಲ್ಲಿ ಏನು ಅದರ ಯು ಎಸ್ ಪಿ ಏನು ಅಂತ ಹೇಳಿದ್ರೆ, ಅದು ಸ್ವಲ್ಪ ನಗ್ಸ್ತು, ಅಳಿಸ್ತು, ಇದು ಅದೇ ಮಾಡ್ತಾ ಇದೆ.
ಹಾಂ,
ಎರಡು ಎರಡನ್ನೂ ಜಾಸ್ತಿ ಮಾಡ್ತಾ ಇದೀವಿ, ನಗಿಸುತ್ತೆ, ಅಳಿಸುತ್ತೆ.
ಎರಡನ್ನು ಜಾಸ್ತಿ ಸ್ವಲ್ಪ ಎಮೋಷನ್.
ಓವರ್ಡೋಸ್.
ಹಾಂ,
ಯಾವುದನ್ನು ಕಡಿಮೆ ಏನು ಮಾಡಿಲ್ಲ. ಸಿನಿಮಾ ಚೆನ್ನಾಗಾಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಮಾಡ್ಕೊಂಡ್ವಿ. ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಓ ಏನಪ್ಪ ಈ ಸಿನಿಮಾ ಈ ಥರ ಇದೆಯಲ್ಲ, ಇದು ಯಾವ ದೊಡ್ಡ ಸಿನಿಮಾಗೆ ಕಡಿಮೆ ಅಂತೂ ಇಲ್ಲ. ಜನ ನೋಡಿಕೊಂಡು ಬರ್ತಾರಲ್ವ, ನೈಂಟಿ ಪರ್ಸೆಂಟ್ ಜನ ಇದು ಚೆನ್ನಾಗೇ ಇದೆ ಅಂತ ಹೇಳ್ತಾರೆ, ನೈಂಟಿ ನೈನ್ ಪರ್ಸೆಂಟ್.
ಹೌದು, ಇವ್ರು ಇವ್ರ ಪೋರ್ಷನ್ ಏನ್ ಶೂಟ್ ಮಾಡಿದಾರೆ ಸರ್, ಕಣ್ಣಿಗೆ ಆನಂದವಾಗಿರುತ್ತೆ. ಜೊತೆಗೆ ನಾವು ಟ್ರಾವೆಲ್ ಮಾಡಿದೀವಲ್ಲ, ಆ ಪೋರ್ಷನ್ ಅಷ್ಟೇ ನೋಡಕ್ಕೆ ಆ ಸಣ್ಣ ಡ್ರಿಸ್ಲಿಂಗ್ ಅದೆಲ್ಲ ಯೂಸ್ ಮಾಡ್ಕೊಂಡಿದೀವಿ. ಆ ಎಮೋಷನ್ಗೆ ಆ ವಾತಾವರಣ ತುಂಬಾ ಚೆನ್ನಾಗಿ ಹೊಂದ್ಕೊಂತಿದೆ. ನೋಡ್ತಿದ್ರೆ ಒಂದು ಬೇರೆ ಲೋಕ ಕರ್ಕೊಂಡು ಹೋಗುವಷ್ಟು ಯೋಗ್ಯತೆ, ತಾಕತ್ತು ಈ ಸಿನಿಮಾ ಇದೆ ಸರ್.
ದೇವರು ಅನುಗ್ರಹ ಇತ್ತು ಅಂದರೆ ಈ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡೋದಂತೂ ಪಕ್ಕ ಸರ್. ಆ ರೇಂಜಲ್ಲಿ ಈ ಸಿನಿಮಾ ಇದೆ.
ಖಂಡಿತ ಸರ್, ಅದರಲ್ಲಿ ಎರಡು ಮಾತಿಲ್ಲ. ಅಂದರೆ ನಾವು ನಾವು ಈಗ ಪೃಥ್ವಿ ಆ ಥರದ್ದೊಂದು ಕ್ಯಾರೆಕ್ಟರ್ ಮಾಡಬೇಕು, ಪ್ರಮೋದ್ ಈ ಥರದ್ದೊಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿದಾಗ ಮೆಂಟಲಿ ಫಸ್ಟೇ ಫಿಕ್ಸು ಸರ್. ನಾನು ಸಪೋಸ್ ನಿಮಗೆ ಯಾರಿಗಾದರೂ ಅದು ಅತಿಶಯೋಕ್ತಿ ಅಂತ ಅನಿಸ್ಬೋದು, ನನಗೆ ಗೊತ್ತಿಲ್ಲ. ಸೊ ನಾನು ಒಂದಷ್ಟು ಬರೆದಿದ್ದೆ, ಹೆಚ್ಚು ಕಡಿಮೆ ಅದೊಂದು ಮೂರು ಸಿನಿಮಾಗೆ ಆಗಷ್ಟಿತ್ತು ಸ್ಕ್ರಿಪ್ಟ್, ಅಷ್ಟು ಬರೀತಾ ಇದ್ದೆ.
ಹ್ಮ್ ಹ್ಮ್
ನಮ್ಮ ನಿರ್ಮಾಪಕರು ಬರೋರು ಏನು ಮಾಡ್ತಿದ್ದಾರೆ ಅಂತ ನೋಡೋರು, ಆ ಕಡೆ ಆ ಕಡೆ ಹೋಗೋರು. ಎರಡು ರೂಮ್ ಇತ್ತು ಒಂದು ಆಫೀಸಲ್ಲಿ, ಒಂದು ನಂದು ಒಂದು ಅವ್ರದ್ದು.
ಹ್ಮ್
ಬಂದು ನೋಡಿ, ಓ ಗಿರೀಶ್ ಬರೀತಾ ಇದ್ದಾರೆ ಅಂತ ಆ ಕಡೆ ಸರ್. ಅದು ಅಷ್ಟು ಬರೆದು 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 ಆಮೇಲೆ ನನಗೆ ಈವನ್ ಇವತ್ತೇನು ಒಂದು ಸಾಂಗ್ ರಿಲೀಸ್ ಕೂಡ ಮಾಡ್ತಿದ್ವಿ ಅಂದರೆ, ಸೊ ಇದು ಹಿಂಗಾಗುತ್ತೆ, ಬಿಗಿನಿಂಗ್ ಹಿಂಗಾಗುತ್ತೆ, ಇಂಟರ್ವಲ್ ಇದಾಗುತ್ತೆ, ಸೊ ಎಂಡ್ ಈ ಥರ ಬರುತ್ತೆ ಅನ್ನೋದು ನಾವು ಕಂಪ್ಲೀಟ್ಲಿ ಫಿಕ್ಸ್ ಆಗ್ಬಿಟ್ಟಿದ್ವಿ. ಅಂದರೆ ಓಕೆ ಇದಾಗುತ್ತೆ ಇದಾಗುತ್ತೆ ಅಂತ ಸಿನಿಮಾನ ಆ ಥರದ್ದು ಒಂದು ಆಗಿತ್ತು. ಸೊ ನಾನು ಮೆಂಟಲಿ ಅದಕ್ಕೆ ಫಿಕ್ಸ್ ಆಗಿದ್ದೆ, ಓಕೆ ಇದು ಇದೇ ಥರ ಬರುತ್ತೆ ಅಂತ. ಬಟ್ ಪೇಪರಲ್ಲಿ ಬರ್ಕೊಳ್ಳೋಕೆ ಭಾಳ ಈಸಿ ಸರ್, ಅದನ್ನು ಆನ್ ಸ್ಕ್ರೀನ್ ಅದು ತರಬೇಕಲ್ವ, ಅದು ಚಾಲೆಂಜ್.
ಹೌದು.
ಆ ಚಾಲೆಂಜ್ಗೆ ಸೊ ನನಗೆ ಪೃಥ್ವಿ ಮತ್ತು ಪ್ರಮೋದ್ ಅಂದರೆ ತುಂಬಾ ಸಪೋರ್ಟಿವ್. ನಾನು ಒಂಥರ ಈಗ ನಾನು ಅದು ಹೇಳಬೇಕು ಅಂತ ಹೇಳಿದರೆ, ಸೊ ಎಲ್ಲೂ ಕೂಡ ಅವರು ಈ ಸಿನಿಮಾ ಆನ್ ಗ್ರೌಂಡ್ ಬಂದಾಗ, ಸೊ ನಾನು ಹೀರೋ, ನಾನಿದು ಅದನ್ನೆಲ್ಲ ಬಿಟ್ಟಾಕಿ ನಾನು ಅಭಿ ನೀನು ರಾಮ್ ಅನ್ನೋ ಕ್ಯಾರೆಕ್ಟರ್ ಆಗಿ ಬಂದರು ಇಬ್ಬರು. ಸೊ ಎಲ್ಲರೂ ಪ್ರತಿಯೊಬ್ಬ ಕ್ಯಾರೆಕ್ಟರ್ ಕೂಡ ಅಷ್ಟು ಇನ್ವಾಲ್ವ್ ಆಗಿದ್ರು ಒಳಗಡೆ. ಸೊ ಆಮೇಲೆ ಆ ಕ್ಯಾರೆಕ್ಟರ್ ಮಾಡೋದು ತುಂಬ ಚಾಲೆಂಜ್ ಸರ್. ಈಗ ಪ್ರಮೋದ್ ಕ್ಯಾರೆಕ್ಟರ್ನು ಒಂಥರ ಚಾಲೆಂಜ್ ಆದರೆ ಪೃಥ್ವಿ ಕ್ಯಾರೆಕ್ಟರ್ ಇನ್ನೂ ಒಂಥರ ಚಾಲೆಂಜ್. ಬಟ್ ಅದನ್ನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಓಕೆ ನಾನು ಈ ಥರ ಮಾಡಬಲ್ಲೆ ಅನ್ನೋದಿದೆಯಲ್ಲ, ಸೊ ಅದು ಅವರ ಇದು. ಸೊ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದರು. ಅದಕ್ಕೆ ಪ್ರೊಡಕ್ಷನ್ ಸೈಡಿಂದ ಹೆಂಗೆ ಅಂದರೆ, ನಾನು ಬೆಂಗಳೂರಲ್ಲಿ ಶೂಟಿಂಗ್ ಮಾಡ್ತೀನಿ, ಮಾಡಿ. ಮೈಸೂರಲ್ಲಿ ಮಾಡ್ತೀನಿ ಸರ್, ಮಾಡಿ. ಸರ್ ಸಕಲೇಶ್ಪುರದಲ್ಲಿ ಮಾಡ್ತೀನಿ, ಮಾಡಿ. ಸರ್ ಕಳಸ, ಹೊರನಾಡು, ಶೃಂಗೇರಿ ಸುತ್ತಮುತ್ತ ಮಾಡ್ತೀನಿ, ಮಾಡಿ. ಸರಿ ಸರ್ ನಾನು ಕನ್ಯಾಕುಮಾರಿಗೆ ಹೋಗ್ಬಿಡ್ತೀನಿ, ಸರಿ ಅಲ್ಲಿಗೆ ಹೋಗಿ.
ಕನ್ಯಾಕುಮಾರಿ
ಇನ್ನೆಲ್ಲಾರು ಬ್ಯಾಲೆನ್ಸ್ ಇದೆಯಾ ಅಲ್ಲಿಗೆ ಹೋಗಿ ಬಂದ್ಬಿಡಿ.
ಇಲ್ಲ, ತುಂಬಾ ಸಪೋರ್ಟಿವ್ ಸರ್ ನಮ್ಮ ಪ್ರೊಡ್ಯೂಸರು. ಅಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಇಷ್ಟು ಒಳ್ಳೆ ಕ್ವಾಲಿಟಿ ಸಿನಿಮಾ ಆಗಿದೆ.
ನಾನು ಮಾಡಿ. ಆಮೇಲೆ ಸರ್ ಒಂದು ಕೆಲವೊಂದು ಸಿನಿಮಾಗಳು ಅದು ಆಗುತ್ತಂತೆ, ಅಂದರೆ ಅದು ಚೆನ್ನಾಗಿ ಆಗುತ್ತೆ ಅನ್ನೋದು ಒಂದು ಇರುತ್ತೆ. ನಾನು ಅದನ್ನು ನಂಬಿದ್ದೀನಿ ಆ್ಯಕ್ಚುಲಿ. ಯಾಕೆಂದರೆ ನಾನು ಹಿಂದಿನ ಸಿನಿಮಾಗೂ ಈ ಸಿನಿಮಾಗೂ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಅದು. ಅಂದರೆ ನಾನು ಒಂದು ಟ್ರಾವೆಲ್ ಪೋರ್ಷನ್ ಮಾಡುವಾಗ ಸೊ ಆಟೋಮೆಟಿಕ್ಲಿ ಒಂದು ಸ್ವಲ್ಪ ಇದು ಬಂದ್ಬಿಡ್ತು, ಬೇಸಿಗೆ ಎಲ್ಲ ಬಂದ್ಬಿಡ್ತು. ನಾವು ಟ್ರಾವೆಲ್ ಪೋರ್ಷನ್ ಹೋಗಬೇಕು. ಸೊ ಕರೆಕ್ಟ್ ಟೈಮಿಗೆ ನಮ್ಮ ನಿರ್ಮಾಪಕರದ್ದು ಎಲೆಕ್ಷನ್ ಬಂತು. ಗಿರೀಶ್ ಒಂದು ಸ್ವಲ್ಪ ದಿನ ಸ್ಟಾಪ್ ಮಾಡಬೇಡ ಅಂದರು.
ಹಾ, ನೀವು ಸ್ಟಾಪ್ ಮಾಡ್ಬೇಕು ಅಂತ ಹೇಳಿದಾಗ ಆಗುವ ಸಮಸ್ಯೆ ಆಗ್ಲಿಲ್ಲ.
ಈ ನಾನು ಈಗ ನೋಡಿದರೆ ಬೇಸಿಗೆ, ಇವಾಗ ಟ್ರಾವೆಲ್ ಅಂತ ಹೊರಟ್ರೆ ಗ್ರೀನ್ ಇಲ್ಲ, ನನಗೆ ಲೈಟ್ ಮಳೆ ಥರ ಬೇಕು, ಎಲ್ಲ ಬೇಕು. ಏನು ಮಾಡೋದೀಗ? ಅದು ಈಗ ನಾನು ಸಿನಿಮಾಗಳಲ್ಲಿ ಹೆಂಗೆ ಅಂದರೆ ಸರ್, ಕೆಲವೊಂದು ಟೈಮ್ ಏನಾಗುತ್ತೆ, ಅಪ್ಪ ಹೆಂಗಾರ ಆಗಲಿ ಫಸ್ಟ್ ಆಗಿಬಿಡ್ಲಿ ಅನ್ನೋದಿರುತ್ತೆ. ಬಟ್ ನನಗೆ ಅದಿರಲಿಲ್ಲ.
ಹೌದೌದು.
ಈಗ ಪ್ರೊಡ್ಯೂಸರ್ ಹತ್ರ ಹೆಂಗೆ ಮಾತಾಡೋದು ಅಂದ ತಕ್ಷಣನೇ ಗಾಡ್ಸ್ ಗ್ರೇಸ್ ಅವರಿಂದ ಫೋನ್ ಬಂತು, ಸರ್ ಗಿರೀಶ್ ಈಗ ಎಲೆಕ್ಷನ್ ನಿಲ್ತಾ ಇದ್ದೀನಿ, ಸ್ವಲ್ಪ ದಿನ ಸ್ಟಾಪ್ ಮಾಡಿಬಿಟ್ಟು ಸಡನ್ನಾಗಿ ಇದು ಮುಗಿದ ತಕ್ಷಣ ಸ್ಟಾರ್ಟ್ ಮಾಡೋಣ ಅಂತ. ಹಬ್ಬ ಸಮಾಧಾನ ಆಯಿತು. ಹೇಳಿದೆ ಪ್ರಮೋದ್ಗೆ, ಪೃಥ್ವಿಗೆ ಹೇಳಿದೆ, ಪೃಥ್ವಿ ನಿಮ್ದು ಏನಾದ್ರು ಕೆಲಸಗಳಿದ್ರೆ ಮುಗಿಸ್ಕೊಂಬಿಡಿ, ಈ ಎಲೆಕ್ಷನ್ ಮುಗಿಯೋವರೆಗೂ ನನಗೆ ಫುಲ್ಲು ಇವರಿಗೂ ಒಂದು ಹೆಲ್ಪ್ ಆಯಿತು.
ಅದು ನನಗೊಂಚೂರು ಹೆಲ್ಪ್ ಆಯ್ತು ಸರ್. ಸೆಕೆಂಡ್ ಶೇಡ್ ಇತ್ತು ನಂದು, ಸ್ವಲ್ಪ ದಪ್ಪ ಆಗ್ಬೇಕಿತ್ತು, ಅದಕ್ಕೆಲ್ಲ ಟೈಮ್ ಸಿಕ್ತು ನಮಗೆ. ಹ್ಮ್
ಪೃಥ್ವಿಯವರು ಅರ್ಜೆಂಟ್ ಅರ್ಜೆಂಟಲ್ಲಿ ಇನ್ನೊಂದು ಸಿನಿಮಾಗಳು ಇಟ್ಕೊಂಡು ಸರ್ ಈಗ ಇದನ್ನ ಮಾಡಬೇಡ, ನೆಕ್ಸ್ಟ್ ಇದನ್ನ ಮಾಡಬೇಡ ಅನ್ನೋ ಥರ ಇದ್ರು. ಅವರಿಗೂ ಹೆಲ್ಪ್ ಆಯಿತು, ಸರಿ ಮುಗಿಸ್ಕೊಂಬಿಡಿ ಅಂತ. ಸರಿ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಮಳೆ ಬರ್ತಾ ಇತ್ತು ಸರ್, ಬಂದ್ವಿ. ಇದಕ್ಕೆ ಮಳೆಗಾಲದಲ್ಲೇ ಬಂದ್ವಿ. ಟ್ರಾವೆಲ್ ಪೋರ್ಷನ್ ಆ್ಯಕ್ಚುಲಿ ತುಂಬ ಚೆನ್ನಾಗಾಯಿತು ಸರ್. ಆವಾಗ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಓ ನಾನು ಅಂದ್ಕೊಂಡಿದ್ದು ಬಂತು.
ತಾಂತ್ರಿಕವಾಗಿ ಹೇಗಿದು ಸಿನಿಮಾಟೋಗ್ರಫಿ, ಹಾಡು?
Sir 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 songs already ಮೂರು ಸಾಂಗನ್ನು ರಿಲೀಸ್ ಮಾಡಿದ್ವಿ. ಟುಡೇ ಒಂದು ಒಂದು ರಿಲೀಸ್ ಮಾಡ್ತಾಯಿದ್ದೀವಿ. ಸಾಂಗ್ಸು ತುಂಬ ಚೆನ್ನಾಗಿದೆ ಸರ್. ಗುಮ್ಮಿನೇನಿ ವಿಜಯ್ ಅಂತ ಮ್ಯೂಸಿಕ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸಿನಿಮಾಗೆ ಏನು ಬೇಕು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಉದಯ್ ಲೀಲಾ ಅಂತ ಡಿ ಒ ಪಿ, ಸುನೀಲ್ ಕಶ್ಯಪ್ ಅಂತ ಎಡಿಟರ್. ಆ್ಯಕ್ಚುಲ್ ಉದಯ್ ಲೀಲಾ, ಸುನೀಲ್ ಕಶ್ಯಪ್, ವಿಜಯ್ ಮತ್ತು ನಾನು ಒಂಥರ ಹೆಂಗಾಗ್ಬಿಟ್ಟಿದೆ ನಮ್ಮ ಬಾಂಡಿಂಗು. ಬೆಳಗ್ಗೆ ಎದ್ದರೆ ಅವ್ರಾರು ಒಂದು ಫೋನ್ ಮಾಡ್ತಾರೆ, ಇಲ್ಲ ನಾನಾರ ಮಾಡ್ತೀನಿ. ಮೂರು ಜನದ್ದು ನಮ್ಮದೇ ಒಂದು ಗ್ರೂಪು. ಓಕೆ ನೀನೇನು ಮಾಡ್ತಿದ್ಯಾ, ನೀನೇನು ಮಾಡ್ತಿದ್ಯಾ ಏನು ಮಾಡ್ತೀಯ. ತುಂಬ ಟೈಮ್ ತೊಗೊಂಡಿದ್ದೀವಿ ಸರ್. ನಾನು ಟೈಮ್ ತೊಗೊಂಡಿಲ್ಲ ಅಂತ ಹೇಳಿಲ್ಲ, ತುಂಬ ಟೈಮ್ ತೊಗೊಂಡಿದ್ದೀವಿ. ಒಂಥರ ಈ ಈ ಶಿಲ್ಪಿ ಕೆತ್ತನೆ ಮಾಡೋಕ್ಕೆ ಒಂದು ಇದನ್ನು ಏನು ಯಾವ ಥರ ಮಾಡ್ತಾರೋ ಆ ಥರ ಮಾಡಿದ್ದೀವಿ ಸರ್. ಸೊ ಅದು ಇನ್ನು ಮೇಲೆ ತಂದು ಅದನ್ನು ಮಾಡಿ ತಂದು ನಿಲ್ಲಿಸಿ ಆಲ್ರೆಡಿ ಆನ್ ಸ್ಕ್ರೀನ್ ನಾವು ರೆಡಿ ಆಗಿಬಿಟ್ಟಿದ್ದೀವಿ. ಇನ್ನು ಮೇಲೆ ಏನಿದ್ರು ಕೂಡ ನಾವು ಏನು ಮಾಡಿದ್ದೀವಿ ಅನ್ನೋದನ್ನು ಸೊ ನಮ್ಮ ಕನ್ನಡದ ಜನತೆಗೆ ಬಿಟ್ಬಿಟ್ಟಿದ್ದೀವಿ ಸರ್ ಅಷ್ಟೇ. ನಾನು ನಾನು ಮಾತ್ರ ತುಂಬ ಕಾನ್ಫಿಡೆಂಟ್ ಇದ್ದೀನಿ. Bhuvanam Gaganam ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಆಗುತ್ತೆ. ಪೃಥ್ವಿ ಮತ್ತು ಪ್ರಮೋದ್ ಈ ಸಿನಿಮಾದಿಂದ ಒಂದು ನೆಕ್ಸ್ಟ್ ಲೆವೆಲ್ ಸ್ಟಾರ್ಗಳಾಗಿ, ಈಗೇನು ಕಲಾವಿದರಾಗಿದ್ದಾರೆ, ನೆಕ್ಸ್ಟ್ ಒಂದು ಸ್ಟಾರ್ಗಳಾಗಿ ಬೆಳೀತಾರೆ ಅಂತ ಹೇಳ್ಬಿಟ್ಟು, ಸ್ಟಾರ್ಗಳಾದ್ಮೇಲೂ ಕಲಾವಿದರಾಗಿ ಇರಿ ಅಂತ ನಾನು ಹೇಳ್ತೀನಿ ಅಷ್ಟು. ಆಮೇಲೆ ಎಸ್ ವಿ ಸಿ ಪ್ರೊಡಕ್ಷನ್ಸ್ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಆಗುತ್ತೆ. ಈ ಕೆಲಸ ಮಾಡಿರೋ ಪ್ರತಿಯೊಬ್ಬರಿಗೂ ಅವ್ರು ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ ಎಲ್ರಿಗೂ ಒಂದು ಶ್ರಮ ಸಿಗುತ್ತೆ ಅನ್ನೋದು ನನ್ನ ಬಲವಾದ ನಂಬಿಕೆ. ಮತ್ತು ನಾನು ಸಿನಿಮಾ ನೋಡಿರೋರು ಕೂಡ ಹೇಳೋ ಮಾತು ಇದಕ್ಕೆ. ಸೊ ಅದು ಹಾಗಾಗಿ ಈ ಫೆಬ್ರವರಿ ಫೋರ್ಟೀನ್ತ್ಗೋಸ್ಕರ ಆನ್ ಸ್ಕ್ರೀನ್ ವೆಯ್ಟ್ ಮಾಡ್ತಾ ಇದ್ದೀನಿ ಸರ್ ನಾನು.
ನಿಮ್ಗೆ ಈ ತರದ ಕಥೆಗಳು ಎಲ್ಲ ಸಿಕ್ಕಿದಾಗ, ಬೇರೆ ಬೇರೆ ಕಥೆಗಳನ್ನು ನಿಮಗೆ ಕೇಳುವಾಗ ಅಥವಾ ಹುಡುಕುವಾಗ ಏನಾದರೂ ಸಮಸ್ಯೆ ಆಗುತ್ತೆ? ಅಂದ್ರೆ ನಮ್ಮಲ್ಲಿ ಕಥೆಗಳೇ ಸಮಸ್ಯೆ, ಆ ಆಮೇಲೆ ಕತೆ ಬಂದ ಮೇಲೆ ಅದನ್ನ ಕಟ್ಟೋದು ಇನ್ನೊಂದು ಸಮಸ್ಯೆ,
ಹೌದು ಹೌದು
ಹೌದು.
ಕಟ್ಟಿದ ಮೇಲೆ ಅದನ್ನ ಬಿಡುಗಡೆ ಮಾಡೋದು ಮತ್ತೊಂದು ಸಮಸ್ಯೆ.
ಹೌದು, ಸಮಸ್ಯೆನೇ ಜಾಸ್ತಿ.
ಸೊ ಹೌದು
ಸಮಸ್ಯೆಗಳ ಸಾಗರ, ನಾವು ಅದರಲ್ಲಿ ಮುತ್ತಿನ ತರ ಎದ್ದೇಳ್ಬೇಕಷ್ಟೇ.
ಹೌದು
ಏನಿಲ್ಲ ಸರ್, ಆಗುತ್ತೆ.
ನೀವು
ಅಂದ್ರೆ ಹುಡುಕಾಟ ಸ್ವಲ್ಪ ಕಷ್ಟನೇ, ನೀವು ಹೇಳ್ದಂಗೆ ತುಂಬಾ ಇದೆಯಲ್ಲ ಸರ್ ಆಪ್ಷನ್, ಅದರಲ್ಲಿ ಎತ್ಕೊಳ್ಳೋದಿದೆಯಲ್ಲ, ಅದೇ ಅದೇ ದೊಡ್ಡ ಜಾಣತನ ಮತ್ತು ಸ್ವಲ್ಪ ಚಾಲಾಕಿತನೂ ಬೇಕು ಅದು ನಮ್ಮ. ಆಮೇಲೆ ಕೆಲವು ಸಲ ಸರ್ ಇದನ್ನೆಲ್ಲ ಮೀರಿ ಏನೋ ಬೇರೆ ಶಕ್ತಿ ಇದೆ ನಮ್ಮ ತಟ್ಟೆಗೆ ಬಂದು ಬೀಳುತ್ತದು.
ಹೌದು ಹೌದು ಹೌದು
ನಾನಂತೂ ಇತ್ತೀಚೆಗೆ ಹುಡ್ಕೋ ಥರದ್ದೆಲ್ಲ ಬರ್ ಸಿಗ್ತಾ ಇದೆ ನಂಗೆ. ಈ ಲವ್ ಸ್ಟೋರಿ ಬೇಕಿತ್ತು ನನಗೊಂದು ಒಳ್ಳೆ ಲವ್ ಸ್ಟೋರಿ.
ಹ್ಮ್ ಹ್ಮ್
ಆ ಸುಮ್ಮನೆ ಲವ್ ಸ್ಟೋರಿ ಎಲ್ಲ ಮಾಡಾಕಿದ್ದಾರೆ, ಇನ್ನೇನ್ ಮಾಡೋದು ಬೇರೆ ಅಂತ ಆ ಟೈಮ್ ಹುಡುಕುವಾಗ ಇದು ಬರುತ್ತೆ ಅಂತಂದ್ರೆ, ಸೊ ನನ್ಗೇನೋ ಇದೆ ಅದು ಕನೆಕ್ಷನ್, ಚೆನ್ನಾಗಿ ಆಗ್ಬೇಕು ಅಂತ.
ನಿಮ್ಗೆ ಕೋ ಆರ್ಟಿ ಕೋ ಆರ್ಟಿಸ್ಟ್ಗಳಾಗಿ ಇವರು ಬಹಳ ಚೆನ್ನಾಗಿ ಕೋಪರೇಟ್ ಮಾಡಿರ್ಬೋದು, ಯಾಕಂದ್ರೆ ಅವರಿಬ್ರು ಪ್ರತಿಭಾವಂತರು ಅಲ್ವಾ?
ಚೆನ್ನಾಗಿ ಚೆನ್ನಾಗಿ ಹೌದು.
ಹೌದು ಹೌದು ಹೌದು
ಹ್ಮ್
ರೇಚಲ್ ಅವರು ಆಲ್ರೆಡಿ ಲವ್ ಮಾಕ್ಟೇಲ್ ಎಲ್ಲ ಮಾಡಿದ್ರು, ಚೆನ್ನಾಗಿ ಅವರು ತುಂಬಾ ಒಳ್ಳೆ ಪರ್ಫಾರ್ಮರು.
ಹೌದು.
ಅಂಡ್ ನಮ್ಗೆ ಅದು ನನಗೆ ತುಂಬಾ ಹೆಲ್ಪ್ ಆಯ್ತು. ಅಂದ್ರೆ ಶುರುಗೇನೆ ಫಸ್ಟ್ ಮಾಡಿದ್ದೆ ಈ ರೊಮ್ಯಾನ್ಸ್ ಸೀನ್ಗಳು.
Yes, I love Abhi.
ಅವ್ರು ಆಲ್ರೆಡಿ ಎಷ್ಟೋ ವರ್ಷಗಳಿಂದ ಪರಿಚಯ ಇರೋ ತರ ಆಯ್ತು ಮಾತುಕತೆ. ಇವರು ಗಿರೀಶ್ ಸರ್ ಹೇಳ್ಕೊಟ್ಟಿದ್ದು ಎಲ್ಲವೂ ತುಂಬಾ ಈಸಿ ಆಯ್ತು. ಸೊ ಹಂಗೆ ಎಲ್ಲವೂ ಸೇರ್ಕೊಳ್ಳುತ್ತೆ ಒಂದು ಸಿನಿಮಾಗೆ, ವರ್ಕ್ ಆಗ್ಬೇಕು ಆ ಸಿನಿಮಾ ಅಂತ ಆದ್ರೆ ಎಲ್ಲವೂ ಸೇರ್ಕೊಳ್ಳುತ್ತೆ. ಅಂಡ್ ಅದು ಹಿಂಗೆ ಕಾಣಿಸ್ಬೇಕು, ಈ ತರ ಇರಬೇಕು ಅಂತೆಲ್ಲ ಪ್ಲಾನ್ ಮಾಡ್ಕೊಂಡೆ, ಅದು ವರ್ಕ್ ಆಗಿದೆ. ನೋಡಿದಾರೆಲ್ಲ ಹೇಳ್ತಿದ್ದಾರೆ ಕೂಡ ಅದನ್ನ.
ಬಹುಶಃ ನಿಮ್ಮ ಇಲ್ಲಿವರೆಗಿನ ದಿಯಾದ ಒಂದು ಚೌಕಟ್ಟಿದೆಯಲ್ಲ, ಆ ಪೃಥ್ವಿ ಅಂಬರ್ ಅಂದ ತಕ್ಷಣ ನಮ್ಗೆ ನೆನಪು ಬರುವಂತ, ಅದನ್ನ ಒಡೆದು ಒಂದು ಹೊಸ ವಿಶೇಷಣ ಅಥವಾ ಹೊಸ ಒಂದು ನಿಮ್ಮನ್ನ ನೋಡುವ ರೀತಿ ಆಗ್ಬೋದಾ ಈ ಸಿನಿಮಾದ?
ಖಂಡಿತವಾಗಿ ಈ ಪಾತ್ರ ಆ ರೀತಿ ಇದೆ. ಬಟ್ ಒನ್ಸ್ ಅಗೇನ್ ದಿಯಾದಲ್ಲಿ ಏನು, ಈಗ ದಿಯಾ ಅದರ ಯು ಎಸ್ ಬಿ ಏನು ಅಂತ ಹೇಳಿದ್ರೆ ಅದು ಸ್ವಲ್ಪ ನಗ್ಸ್ತು ಅಳಿಸ್ತು, ಇದು ಅದೇ ಮಾಡ್ತಾ ಇದೆ.
ಹೌದು ಇದು
ಎರಡು ಎರಡನ್ನೂ ಜಾಸ್ತಿ ಮಾಡ್ತಾ ಇದೀರ,
ಹಾ,
ಎರಡನ್ನೂ ಜಾಸ್ತಿ ಮಾಡಿ ಸ್ವಲ್ಪ ಎಮೋಷನ್
ನಗಿಸುತ್ತೆ ಅಳಿಸುತ್ತೆ.
ಓವರ್ ಡೋಸ್.
ಎಮೋಷನ್ ಅಂದರೆ ಅಲ್ಲಿ ಕತೆ ಅಲ್ಲಿ ಒಂದು ಇದಕ್ಕೂ ಇಲ್ಲಿ ಸ್ವಲ್ಪ ಎಮೋಷನ್. ನಾನು ಅಂದರೆ ಈಗ ಈಗಿರೋ ಈ ಪೃಥ್ವಿನ ಯಾವ್ದಾದ್ರು ಇಂಟರ್ವ್ಯೂ ನಿಮ್ಮ ಇಂಟರ್ವ್ಯೂ ಚಾನಲಲ್ಲಿ ಬಿ ಗಣಪತಿ ಸರ್ ಚಾನಲಲ್ಲಿ ಕೂತ್ಕೊಂಡು ಈ ಪೃಥ್ವಿನ ನೋಡಿ ಸಿನಿಮಾ ನೋಡಿರೋರು ಇದು ಪೃಥ್ವಿನ ಅನ್ನೋ ಮಟ್ಟಕ್ಕೆ ಆ್ಯಕ್ಟ್ ಮಾಡಿದ್ದಾರೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಅದು ನಾನು ಬಿಲೀವ್ ಮಾಡೋದು ಏನಂತ, ಈಗ ನೆಕ್ಸ್ಟ್ ನಾನು ಬರೋ ಫಿಲ್ಮೋಗ್ರಫಿ ಎಲ್ಲ ಈ ಎಲ್ಲ ನೋಡಿದ್ರು ಆದಷ್ಟು ಕಾಂಟ್ರಾಸ್ಟ್ ಇರುವಂಥ ಪಾತ್ರಗಳನ್ನ ಟ್ರೈ ಮಾಡ್ತಾ ಇದ್ದೀನಿ.
ಕರೆಕ್ಟ್. ಹೌದು ಹೌದು.
ಈಗ ನೆಕ್ಸ್ಟ್ ಬರೋ ಸಿನಿಮಾ ಆ ಹೌದು, ಆದಷ್ಟು.
ಹಿಂದಿನ ನೆನಪನ್ನು ಅದು ಮತ್ತೆ ಮರುಕಳಿಸದೇ ಇದ್ರೆ ಒಳ್ಳೇದು.
ಸೊ ಲ್ಯಾಂಗ್ವೇಜ್ ಕೂಡ ಅಷ್ಟೇ, ನಾನು ಒಂದು ಸಿನಿಮಾದಲ್ಲಿ ಮಂಡ್ಯ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀನಿ, ಈ ಸಿನಿಮಾದಲ್ಲಿ ಮಂಗಳೂರದು ಬಂತು, ದಿಯಾದಲ್ಲಿ ನಾರ್ಮಲ್ ಬೆಂಗಳೂರು ಲ್ಯಾಂಗ್ವೇಜ್.
ಹ್ಮ್
ಸೊ ಆ ಥರ ಬೇರೆ ಬೇರೆ ಟ್ರೈ ಮಾಡೋಣ ಅನ್ನೋ ಒಂದು ಇಂಟೆನ್ಷನ್ ಇದೆ. ಬಟ್ ಇದು ಈ ಸಿನಿಮಾದಲ್ಲಂತೂ ಆ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ಚೆನ್ನಾಗಿ ವರ್ಕ್ ಆಗಿದೆ. ಅಂದರೆ ಆ ಶೇಡು, ಯೂಶಲಿ ಎರಡು ಕತೆ ಅಂತ ಹೇಳಿದಾಗ ಎರಡು ಕಥೆಯನ್ನು ಜಿಯೋಗ್ರಫಿಕಲಿ ಒಂದೇ ಕಡೆ ಇಟ್ಟಿ ಇಟ್ಟಿರ್ತಾರೆ.
ಹೌದು ಹೌದು.
ಆಗ ಎರಡು ಕತೆ ಅನ್ಸಲ್ಲ, ಅದು ಎರಡು ಒಂದೇ ಟೈಮ್ ಆಗ್ತಾ ಇದೆ ಅಂತ ಅನ್ಸುತ್ತೆ. ಬಟ್ ಈ ಈ ಎರಡು ವರ್ಲ್ಡೇ ಬೇರೆ, ಇವರ ಪ್ರಪಂಚ, ಇವರ ಟ್ರ್ಯಾಕ್ ಪ್ರಪಂಚ ಏನಿದೆ, ಎನ್ವೈರ್ಮೆಂಟ್ ಇದೆ ಕಂಪ್ಲೀಟ್ ಚೇಂಜು, ನನ್ನ ಎನ್ವೈರ್ಮೆಂಟ್ ಚೇಂಜು, ಆಮೇಲೆ ನಾವಿಬ್ರು ಹೋಗುವಂಥ ಟ್ರಾವೆಲ್ ಏನಿದೆ ಅದು ಬೇರೆ. ಸೊ ಈ ಸಿನಿಮಾ ನನ್ನ ಪ್ರಕಾರ ಎಲ್ಲ ಮೂರು
ಮೂರು ಡೈಮೆನ್ಷನ್ ಅಲ್ಲಿ
ಹೌದು ಹೌದು ಸರ್,
ಡೈಮೆನ್ಷನ್ ಪ್ಲಸ್ ಈ ಸಿನಿಮಾದಲ್ಲಿ ಎಲ್ಲ ಎಲಿಮೆಂಟ್ಸ್ ಇದೆ ಅಂತ ನನ್ಗೆ ಅನಿಸ್ತು. ಅಂದರೆ ಆ್ಯಸ್ ಅ ಸ್ಕ್ರಿಪ್ಟ್ ಹೋಲ್ ಆಗಿ ನೋಡಿದ್ರೆ ಆ್ಯಕ್ಷನ್ ಇಷ್ಟಪಡೋರಿಗೆ ಆ್ಯಕ್ಷನ್ ಇದೆ, ಟ್ರಾವೆಲ್ ಕೆಲವರೆಲ್ಲ ಟ್ರಾವೆಲಿಂಗ್ ಸಿನಿಮಾ ಇಷ್ಟಪಡ್ತಾರೆ ಒಂದು ಸ್ವಲ್ಪ, ಕೆಲವರೆಲ್ಲ ಕಾದಂಬರಿ ಶೈಲ್ ಒಂದು ಫೀಲ್, ಕಾದಂಬರಿ ಓದಿರುವಂಥ ಫೀಲ್ ಸಿಗಬೇಕು ಅಂತಾರೆ, ಅದೂ ಇದೆ ಇದರಲ್ಲಿ.
ಹೌದು ಹೌದು ಹೌದು.
ಪಾತ್ರಗಳು ಆ ಥರ ಇದೆ ಒಂದೊಂದು ಪಾತ್ರಗಳು. ಆ್ಯಂಡ್ ಕೆಲವರಿಗೆ ಇಮೋಷನ್ ಇರಬೇಕು ಅಂತ ಅದು ಇದೆ. ಕಾಮಿಡಿ ಕಾಮಿಡಿನೂ ತುಂಬ ಇದೆ, ತುಂಬ ಎಲಿಮೆಂಟ್ಸ್. ನಮ್ಮ ಪೋರ್ಷನ್ ಎಲ್ಲ ಆಲ್ಮೋಸ್ಟ್ ನಾವು ಕಾಮಿಡಿ ಕಾಮಿಕಲ್ ಆಗಿ ಟ್ರೈ ಮಾಡಿದ್ವಿ ಇನಿಷಿಯಲ್ ಪೋರ್ಷನ್ಸು.
ಹೌದೌದು,
ಆ್ಯಂಡ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಇದು
ಮತ್ತೆ
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಮಾಡಿದ್ದಾರೆ.
ಇಡೀ ಸಿನಿಮಾದ ಒಟ್ಟು ಆ ಪರಿಸರ ಅಥವಾ ಅಟ್ಮಾಸ್ಫಿಯರ್ ಕೂಡ ಬಹಳ ಅದೇ ಒಂದು
ಹೌದು ಹೌದು
ಕಣ್ಣಿಗೆ ತಂಪು.
ಹೌದು ಹೌದು
ಪಾತ್ರವಾಗಿ.
ಹೌದು ಹೌದು ಹೌದು.
ಹೌದು. ಇವ್ರು ಇವ್ರ ಪೋರ್ಷನ್ ಏನು ಶೂಟ್ ಮಾಡಿದಾರೆ ಸರ್, ಕಣ್ಣಿಗೆ ಆನಂದವಾಗಿರುತ್ತೆ. ಜೊತೆಗೆ ನಾವು ಟ್ರಾವೆಲ್ ಮಾಡಿದೀವಲ್ಲ ಆ ಪೋರ್ಷನ್ ಅಷ್ಟೇ ನೋಡಕ್ಕೆ ಆ ಸಣ್ಣ ಡ್ರಿಸ್ಲಿಂಗು ಅದೆಲ್ಲ ಯೂಸ್ ಮಾಡ್ಕೊಂಡಿದೀವಿ. ಆ ಎಮೋಷನ್ಗೆ ಆ ವಾತಾವರಣ ತುಂಬಾ ಚೆನ್ನಾಗಿ ಹೊಂದ್ಕೊಂತಿದೆ. ನೋಡ್ತಿದ್ರೆ ಒಂದು ಬೇರೆ ಲೋಕ ಕರ್ಕೊಂಡು ಹೋಗುವಷ್ಟು ಯೋಗ್ಯತೆ, ತಾಕತ್ತು ಈ ಸಿನಿಮಾ ಇದೆ sir.
And production value sir, ನಿಜವಾಗ್ಲೂ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳಬೇಕು ತುಂಬ. ಅಂದರೆ ಸಿನಿಮಾಗೆ ಏನು ಬೇಕೋ ಆ್ಯಕ್ಚುಲಿ ಅಷ್ಟು ಅವರು ಪ್ರೊವೈಡ್ ಮಾಡಿದ್ದಾರೆ. ಯೂಶ್ವಲಿ ಡೈರೆಕ್ಟರ್ಸ್ ಏನೇ ಬರೆದ್ರೂ ಅದು ಆಬ್ವಿಯಸ್ಲಿ ಪೇಪರಲ್ಲಿ ಇರುತ್ತೆ.
ಅಲ್ಲ, ಕೊನೆಗೂ ಅವ್ರು ಏನ್ ಬರ್ದಿದ್ದಾರೆ ಅನ್ನೋದು ನಾವೇನ್ ಪೇಪರ್ ಇಟ್ಕೊಂಡು ನೋಡ್ಲಿಕ್ಕೆ ಆಗುದಿಲ್ಲ,
ಹೌದು, ಸಿನಿಮಾದಲ್ಲೇ
ನೋಡ್ಬೇಕಲ್ಲ,
ಕೊನೆಗೆ ನೋಡ್ಲಿಕ್ಕೆ ಆಡ್ಬೇಕು.
ನೋಡಿ. ಹೌದು,
ಹೌದು, ಅದಕ್ಕೆ ಪ್ರೊಡ್ಯೂಸರ್ ಸಪೋರ್ಟ್ ಮಾಡ್ಬೇಕಲ್ಲ ಸರ್, ಅವ್ರಿಗೆ ಕೇಳಿದ್ದೆಲ್ಲ ಕೊಡ್ಬೇಕಲ್ಲ.
ಅವರು ಆ್ಯಕ್ಚುಲಿ ತುಂಬ ಒಳ್ಳೆ ಪ್ರೊಡಕ್ಷನ್ ವ್ಯಾಲ್ಯೂ, ಅಂದರೆ ಸಿನಿಮಾ ನೋಡಿದಾಗ ಒಳ್ಳೆ ಪ್ರೊಡಕ್ಷನ್ ವ್ಯಾಲ್ಯೂ ಅನಿಸುತ್ತೆ.
ಹೌದು, ಕಾಣುತ್ತೆ ಸರ್, ಕಾಣುತ್ತೆ.
ಎಲ್ಲರ ಅದೇ ಇಂಟೆನ್ಷನ್ ತುಂಬ, ನಾನು ಯಾವಾಗಲೂ ಬಿಲೀವ್ ಮಾಡೋದು ಇಂಟೆನ್ಷನ್, ಸ್ಟಾರ್ಟ್ ಮಾಡೋ ಇಂಟೆನ್ಷನ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಅಂತ ಅನ್ಕೋತೀನಿ ನಾನು. ಅಲ್ಲೆಲ್ಲೂ ಕೂಡ ಸ್ವಲ್ಪ ಏನಾದರೂ ಬೇರೆ ರೀತಿಯ ಇಂಟೆನ್ಷನ್ಗಳಿದ್ದಾಗ ಸಿನಿಮಾ ಚೆನ್ನಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರದ್ದು ಇಂಟೆನ್ಷನ್, ಆ್ಯಕ್ಟರ್ಸ್ ಆಗಿರಲಿ, ಪ್ರೊಡ್ಯೂಸರ್ ಆಗಿರಲಿ, ಡೈರೆಕ್ಟರ್, ಎಲ್ಲರದ್ದು ಇಂಟೆನ್ಷನ್ ಒಂದಾಗಿರ್ಬೇಕು, ಒಳ್ಳೆ ಸಿನಿಮಾ ಮಾಡೋದು ಅಂತ.
ಹೌದು,
ಆಗ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ತನ್ನಂತಾನೇ ಬಂದ್ಬಿಡುತ್ತೆ.
ಕೂಡ ಬರುತ್ತೆ ಅದು.
ಅದಕ್ಕೆ ಏನೋ ಅದಕ್ಕೆ ರಾಕೆಟ್ ಸೈನ್ಸ್ ಎಲ್ಲ ಬೇಕಾಗಿಲ್ಲ.
ಹೌದು ಹೌದು, ಬೇಕಾಗಿಲ್ಲ ಬೇಕಾಗಿಲ್ಲ.
ಇಂಟೆನ್ಷನ್, ನಮ್ಮ ಇಂಟೆನ್ಷನ್ ಏನಿದೆ ಅದು ಇಂಪಾರ್ಟೆಂಟ್.
ಹೌದು,
ಪ್ರಾಯಶಃ ಇದರಲ್ಲಿ ಆ ಇಂಟೆನ್ಷನ್ ಎಲ್ಲರದು ಒಂದೇ ಇತ್ತು ಅಂತ ಅನ್ಕೋತೀನಿ, ಹಾಗಾಗಿ ಸಿನಿಮಾ ಚೆನ್ನಾಗಿ ಬಂದಿದೆ.
ಎಲ್ಲರೂ ಒಂದೇ ಗುರಿ ಕಡೆ ಕೆಲಸ ಮಾಡ್ತಿರ್ತೀವಲ್ಲ, ಸಪೋರ್ಟ್ ಆಗ್ತಾ ಇರ್ತದೆ.
ಹಾ, ಅದೇ ಅದೇ ಅದೇ
ಆಕ್ಚುಲಿ ಎಲ್ರಿಗೂ ಹಸುವಿತ್ತು ಸರ್, ಮೋಸ್ಟ್ಲಿ ಅವ್ರಿಗೂ ತುಂಬಾ ಹಸುವಿದೆ, ಇವ್ರಿಗೂ ಹಸುವಿದೆ.
ಕರೆಕ್ಟ್. ಹೌದು ಹೌದು ಹೌದು.
ಪ್ರೊಡಕ್ಷನ್ ಪ್ರೊಡ್ಯೂಸರ್ಗೂ ಸರ್ಗೂ ಚೆನ್ನಾಗಿ ನನ್ನ ಹೆಸರು ಇಲ್ಲಿಂದ ಬೇರೆ ಆಗಬೇಕು ಇಂಡಸ್ಟ್ರಿಲಿ, ಕನ್ನಡಕ್ಕೆ ಏನೋ ನಾನೇನೋ ಮಾಡಬೇಕು, ಆ ಇಂಟೆನ್ಷನ್ ಚೆನ್ನಾಗಿದೆ. ಹಂಗಾಗಿ ಸಿನಿಮಾ ಚೆನ್ನಾಗಿ ಬಂದಿದೆ.
ಗಂಡ ಹೆಂಡತಿಯ ಸಂಬಂಧ ಅದೆಂತದ ಹೇಳ್ತಾರಲ್ಲ ಸಾವು.
ಮುನಿಗೌಡರು ನಮಸ್ತೆ.
ಸರ್ ನಮಸ್ಕಾರ.
ನಿಮ್ಮನ್ನು ಮೊದಲ ಬಾರಿ ನೋಡ್ತಾ ಇದ್ದೇನೆ.
ಹೌದು ಸರ್.
ಇಲ್ಲಿಂದ ಆಗಾಗ ನಿಮ್ಮನ್ನು ನೋಡುವಾಗ ಆಗ್ಲಿ ಅಂತ ಬಯಸ್ತೇನೆ.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ಸರ್.
ನೀವ್ ಯಾಕೆ ಆಕ್ಟ್ ಮಾಡ್ಲಿಲ್ಲ?
ನಾವು ಆಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇಲ್ಲ ಸರ್.
ಯಾಕೆ ಗೊತ್ತಾ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಿಮ್ಗಿಂತ ಕೆಟ್ಟದಾಗಿದ್ದವ್ರು ಕೂಡ ದುಡ್ಡಿದೆ ಅನ್ನುವ ಕಾರಣಕ್ಕಾಗಿ ಅವರೇ ನಾಯಕರಾದದ್ದನ್ನು ನೋಡಿದ್ದೇವೆ.
ಹಾಂ ಹ್ಞೂ ಹ್ಞೂ ಆಕ್ಟಿಂಗ್ ಮಾಡೋದು. ಹಾಂ
ಆ ಕಾರಣಕ್ಕಾಗಿ ಕೇಳ.
ಇಲ್ಲ ಸರ್, ಯಾವುದೋ ಪೂಜೆ ಮಾಡೋದು ಒಂದು ಕೊಟ್ಟಿದ್ದಾರೆ, ಮಾಡಿದ್ದೀವಿ
ಹೌದಾ?
ಒಂದು ಶಾರ್ಟ್ ಅಲ್ಲಿ ಇದಾರೆ ಇದಾರೆ ಸರ್ ಇದಾರೆ.
ಸರ್.
ನಾನು ಹೇಳುದು ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಈ ಸಿನಿಮಾಕ್ಕೆ ನೀವು ನಾಯಕನಾಗಿ ಕೆಲಸ ಮಾಡಿದ್ದೀರಿ ಅಂತ ಅನಿಸ್ತು ನನಗೆ.
ಹ್ಞೂ
ಆ ನಾ ಅವರು ನಿರ್ದೇಶಕರಾದ ಆಡದ ಮಾತಿರ್ಬೋದು, ಈ ಹುಡುಗರಿಬ್ಬರು ಮಾತಾಡಿದ್ರು. ನೀವು ಫಸ್ಟ್ ಸಿನಿಮಾದಲ್ಲಿ ನಿಮಗೆ ಈ ರುಚಿ ಅಭಿರುಚಿಯ ಸ್ಪಷ್ಟತೆ ಹೇಗಿತ್ತು? ನೀವು ಈ ಕಥೆಯನ್ನು ಯಾಕೆ ಆಯ್ಕೆ ಮಾಡಿದ್ರಿ? ಯಾಕಂದ್ರೆ ಇದೊಂದು ಶುದ್ಧವಾದ ಪ್ರೇಮದ ಕಥೆ. ಈ ಸಿನಿಮಾದ ಒಳಗಡೆ ಒಂದಿಷ್ಟು ಗೇಯತೆ ಇದೆ, ಕೆಲಸ ಮಾಡಿದ್ದಾರೆ. ಆಮೇಲೆ ಏನೋ ಒಂದು ಪ್ರಯತ್ನ ಬದುಕಿಗೆ, ಸಮಾಜಕ್ಕೆ, ಇವತ್ತಿನ ವರ್ತಮಾನದಲ್ಲಿ ಪ್ರೀತಿಯ ಹೆಸರಿನಲ್ಲಿ ನಡೀತಾ ಇರುವಂಥ ವಿಘಟಿತ ಒಂದು ವರ್ತಮಾನಕ್ಕೆ ಒಂದು ಏನೋ ಒಂದು ಅದಕ್ಕೆ ಚಿಕಿತ್ಸಕವಾಗಿ ಹೇಳುವಂಥ, ಅದನ್ನು ಬಹಳ ಸುಂದರವಾಗಿ ಹೇಳುವಂಥ ಕೆಲಸ ನಡೆದಿದೆ ಅಂತ ಅನಿಸ್ತದೆ ಇಲ್ಲಿವರೆಗಿನ ಮಾತುಕತೆಯಲ್ಲಿ.
ಹೌದು ಹೌದು
ನೀವು ನಿಮಗೆ ಆ ಆಯ್ಕೆ, ಅದಕ್ಕೆ ದುಡ್ಡು ಹಾಕುವಂಥ ಒಂದು ಆ ಮನೋಭಾವ, ಅದು ನಿರ್ಮಾಪಕನಿಗೆ ಬಹಳ ಮುಖ್ಯವಾದದ್ದು. ನಮ್ಮಲ್ಲಿ ಇಲ್ಲಿವರೆಗೆ ತೊಂಬತ್ತು ವರ್ಷಗಳಲ್ಲಿ ಬಂದಂಥ ಒಂದು ಚಿರಂತನ ಚಿತ್ರಗಳು ಅಂತ ನೀವು ಕರೆದ್ರೆ, ಆ ಚಿತ್ರಗಳು ನಿರ್ದೇಶಕರಿಂದ ಅಂತ ನಾನು ಒಪ್ಪೋದಿಲ್ಲ, ಅದು ನಿರ್ಮಾಪಕರಿಂದ. ಯಾಕಂದ್ರೆ ನಿರ್ಮಾಪಕರ ರುಚಿ ಅಭಿರುಚಿ ಅದಕ್ಕೆ ಕಾರಣ.
ಹೌದು
ಹುಲಿ ಹಾಲಿನ ಮೇವಿನಲ್ಲಿ ಏಳು ಆನೆ ಭಸ್ಮಾಗೋಯ್ತು.
ಹ್ಮ್ ಸುತ್ತ
ಸುತ್ತೋಗ್ಬಿಡ್ತು.
ಹೌದು
ಬಹುಶಃ ಗೌಡ್ರು ಅಲ್ಲದೆ ಇದ್ರೆ ಆ ಸಿನಿಮಾ ಮತ್ತೆ ಹುಟ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು
ಅಷ್ಟು ಸ್ಟ್ರಿಕ್ಟ್ ಆಗಿದ್ದಂಥ ಕಾನೂನು ಇತ್ತು.
ಹೌದು ಹೌದು ಸರ್, ಹೌದು.
ಆದ್ರೆ ಅದು ಯಾವ್ದು ಎಲ್ಲದಕ್ಕೆ ಎದೆ ಕೊಟ್ಟು ಆ ಸಿನಿಮಾವನ್ನು ಮತ್ತೆ ತಂದದ್ದು ಕೆ ಎಸ್ ಎನ್ ಗೌಡ್ರ ಬಹಳ ದೊಡ್ಡ ಇದು.
ಹೌದು
ಹಾಗಾಗಿ ನಿಮ್ಮ ಈ ರುಚಿ ಅಭಿರುಚಿ ಹಿಂದೆ ಏನಿದೆ ನಿಮ್ಮ?
ಸರ್, ಇಲ್ಲ, ನಮ್ಮ ಡೈರೆಕ್ಟ್ರ್ ಬಂದು ಕತೆ ಹೇಳಿದಾಗ ನನಗೆ ತುಂಬ ಖುಷಿ ಆಯಿತು. ಈ ಥರ ಕತೆಗಳನ್ನ ನಾವು ಹಿಂದೆ
ಹೌದು,
ನೋಡ್ತಾ ಇದ್ವಿ. ಯಾ ನಮ್ಮ ಆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕಿಂದೆ ಆ ಕತೆಗಳು ಆ ಥರ ಚೆನ್ನಾಗಿ ಮಾಡ್ತಾಯಿದ್ರು.
ಕರೆಕ್ಟ್
ಅದೇ ಥರ ಕತೆಗಳಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡಿದ್ರು ಅವರು. ತುಂಬ ಒಂದು ಇದರಲ್ಲಿ ಡಬಲ್, ಅದನ್ನು ಡಬಲ್ ಲವ್ ಸ್ಟೋರಿ, ಅದು ಎಲ್ಲೋ ಒಂದು ಕಡೆ ಒಬ್ರದ್ದು ಸ್ಟಾರ್ಟ್ ಆಗುತ್ತೆ, ಇನ್ನೊಬ್ರದ್ದು ಎಲ್ಲೋ ಒಂದು ಕಡೆ ಸ್ಟಾರ್ಟ್ ಆಗುತ್ತೆ, ಇಬ್ಬರದ್ದು ಹೆಂಗೆ ಅವ್ರು ಕನೆಕ್ಟ್ ಆಗ್ತಾರೆ, ಇದ್ದಾಗ ಏನಾಗುತ್ತೆ, ಇಲ್ಲದೇ ಇರೋವಾಗ ಯಾವ ರೀತಿ ಆಗುತ್ತೆ, ಈ ಥರ ಒಂದು ಚೆನ್ನಾಗಿರೋದೊಂದು ಕತೆ ಬರ್ಕೊಂಡಿದ್ರು ಡೈರೆಕ್ಟ್ರು. ನನಗೆ ಆ ಕತೆ ಕೇಳಿದ ತಕ್ಷಣ ಇಲ್ಲಪ್ಪ ಮಾಡೋಣ, ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಅದಕ್ಕೆ ಮೊದಲು ಒಂದು ನಾಲ್ಕೈದು ಜನ ನನ್ನ ಕತೆಗಳು ಹೇಳಿದ್ರು. ಅದೇ ನನಗೇನು ಅಷ್ಟೇನು ಇಷ್ಟ ಆಗಿರಲಿಲ್ಲ. ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಡೈರೆಕ್ಟರ್ಗೆ ಆಯಿತು ನಡಿಯಪ್ಪ ಮಾಡೋಣ, ಚೆನ್ನಾಗಿ ಮಾಡಬೇಕು, ಮಾಡಿದ್ರೆ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ನಮ್ಮ ಬ್ಯಾನರಲ್ಲಿ ಮಾಡೋದಾದ್ರೆ ಹೆಸರು ಬರಬೇಕು, ನಮಗೆ ದುಡ್ಡಿಗಿಂತ ಮೇಯ್ನು ಹೆಸರು ಬರಬೇಕು, ಜನ ಒಪ್ಕೋಬೇಕು, ಒಳ್ಳೆ ಸಿನಿಮಾ ಮಾಡಿದಾರಪ್ಪ ಅಂತ ಹೇಳ್ಬಿಟ್ಟು ಒಪ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಿನಿಮಾನ ಆಯ್ಕೆ ಮಾಡಿದೆ.
ಕರೆಕ್ಟ್.
ಹಂಗಾಗಿ ಇಲ್ಲಿವರೆಗೂ ಅದು ತೊಗೊಂಬಂತು.
ನೀವು ಆ ಕಥೆಯನ್ನ ಕೇಳಿದಾಗ ಮತ್ತು ಈ ಸಿನಿಮಾ ಬಿಡುಗಡೆ ಹೊತ್ತಲ್ಲಿ ಸಿನಿಮಾ ನೋಡಿದಾಗ ಇದರ ಮಧ್ಯೆಯ ನಿಮ್ಗೆ ಅನಿಸಿದ ಅಥವಾ ನಿಮ್ಮ ಪ್ರಯಾಣದಲ್ಲಿ ಒಬ್ಬ ನಿರ್ಮಾಪಕನಾಗಿ ನಿಮ್ಗೆ ಏನ್ ಅನಿಸ್ತು ಈ ಇಂಡಸ್ಟ್ರಿ ಬಗ್ಗೆ?
ಹ್ಞೂ ಸರ್, ಚೆನ್ನಾಗಿದೆ, ಚೆನ್ನಾಗಾದರೆ ಚೆನ್ನಾಗಿರುತ್ತೆ, ಇಲ್ಲದೆ ಇದ್ದರೆ ಇಲ್ಲ.
ಹ್ಮ್ ಕರೆಕ್ಟ್.
ಹಾಗಂತ ಹೇಳ್ಬಿಟ್ಟು ನಾವೇನು ಯಾವತ್ತೂ ಸಿನಿಮಾಗೆ ಯಾವುದನ್ನು ಕಡಿಮೆ ಏನು ಮಾಡಿಲ್ಲ. ಸಿನಿಮಾ ಚೆನ್ನಾಗಾಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಮಾಡ್ಕೊಂಡ್ವಿ. ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಓ ಏನಪ್ಪ ಈ ಸಿನಿಮಾ ಈ ಥರ ಇದೆಯಲ್ಲ, ಇದು ಯಾವ ದೊಡ್ಡ ಸಿನಿಮಾಗೆ ಕಡಿಮೆ ಅಂತೂ ಇಲ್ಲ.
ಹ್ಮ್
ಜನ ನೋಡಿಕೊಂಡು ಬರ್ತಾರಲ್ವ, ನೈಂಟಿ ಪರ್ಸೆಂಟ್ ಜನ ಇದು ಚೆನ್ನಾಗೇ ಇದೆ ಅಂತ ಹೇಳ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಿದೆ ಸಿನಿಮಾ ಅಂತ ಹೇಳ್ಬಿಟ್ಟು ಹೇಳೋದು ಜನ. ಥಿಯೇಟ್ರಿಗೆ ಬರ್ಬೇಕಷ್ಟೇ ಜನ.
ನೀವು ಸಿನಿಮಾ ನೋಡಿದ್ರಿ ಕಾಣುತ್ತೆ, ಏನ್ ಅನಿಸ್ತು ನಿಮ್ಗೆ?
ಥಿಯೇಟ್ರ್ ನಾನು ನೋಡಿದ್ದೀನಿ, ಮೂರು ಸಲ ನೋಡಿದ್ದೀನಿ.
ಏನ್ ಅನಿಸ್ತು?
ಏ ಒಂದ್ಸಲ ಇಂದ ಒಂದ್ಸಲ ಕೂತ್ಕೊಂಡು ನೋಡ್ಬೇಕಂದ್ರೆ ನೋಡ್ತಾ ಇರೋಣಪ್ಪ ಅನ್ಸುತ್ತೆ. ಈಗ ನಾವು ದುಬೈಗೆ ಹೋಗ್ತಾ ಇದೀವಿ, ಅಲ್ಲಿ ಒಂದ್ಸಲ ಜನದ ಮಧ್ಯೆ ಕೂತ್ಕೊಂಡು ನೋಡೋಣ ಅನ್ಸುತ್ತೆ. ಆ ರೀತಿ ಸಿನಿಮಾ ಬಂದಿದೆ
ಬಿಡುಗಡೆಗೆ ಏನೆಲ್ಲ ಮಾಡ್ತಾ ಇದ್ದೀರಿ
ಸರ್. ಬಿಡುಗಡೆಗೆ ಈಗ ನಮ್ಮ ಚಂದನ್ ಸುರೇಶ್ ಅಂತ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟರ್ ಕೊಟ್ಟಿದ್ದೀವಿ. ನಾವು ಆಲ್ರೆಡಿ ಹದಿನಾಲ್ಕನೇ ತಾರೀಕಿಂದ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಇಲ್ಲಿಂದ ಆಚೆಗೆ ಈಗ ದುಬೈಗೆ ಹೋಗ್ತೀವಿ. ದುಬೈಯಿಂದ ಬಂದ ಮೇಲೇನು ಪ್ರಮೋಷನ್ಸ್ ಇದೆ ನಮ್ಮದು. ಟ್ಯಾಬ್ಲೋ ಒಂದು ಕ ಇದು ಮಾಡಿದ್ದೀವಿ. ಆಲ್ರೆಡಿ ನಾಲ್ಕು ಸಾವಿರ ಆಟೋಗೆ ಸ್ಟಿಕ್ಕರಿಂಗ್ ಹಾಕ್ಸಿದ್ದೀವಿ.
ಹ್ಮ್
ಮತ್ತು ಏನೇನು ಬೇಕೋ ಪ್ರಚಾರ ಅದೆಲ್ಲ ಮಾಡೋದಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ವಿ. ಇನ್ಮೇಲೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಪ್ರಚಾರ ಆಗುತ್ತೆ.
ನಿಮ್ಮ ಬೇರೆ ವ್ಯವಹಾರಕ್ಕೂ ಇದಕ್ಕೂ ಕಂಪೇರ್ ಮಾಡಿದಾಗ ನಿಮ್ಗೆ ಏನ್ ಅನಿಸ್ತು?
ವ್ಯವಹಾರ ಅಂದರೆ ಯಾವುದೇ ಒಂದು ಕೆಲಸ ಮಾಡ್ಬೇಕು, ನಾನು ಅಂದ್ಕೊಂಡಿರೋದು ಒಂದೇ ಸರ್, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಆ ಕೆಲಸಕ್ಕೆ ತಕ್ಕಂಗೆ ನಾವು ನಡ್ಕೋಬೇಕು, ಆ ಕೆಲಸಕ್ಕೆ ತಕ್ಕಂಗೆ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದು ನಾನು ಕಲ್ತಿರುವಂಥ ಪಾಠ. ಯಾವುದೇ ಕೆಲಸ ಆಗಲಿ ಆ ಹಂಡ್ರೆಡ್ ಪರ್ಸೆಂಟು ನಾನು ಬಂದಿರೋದೇ ಸಿನಿಮಾಗೆ ಬಂದಿರೋದೇ ಒಂದು ಬಿಸ್ನೆಸ್ ಟೈಪಲ್ಲಿ ಬಂದಿದ್ದೀನಿ.
ದುಡ್ಡಿದೆ ಅಂತ ಬಂದು ಸಿನಿಮಾ ಮಾಡೋದಲ್ಲ. ಕರೆಕ್ಟ್.
ನಾವು ಯಾವುದೋ ದುಡ್ಡಿದೆ ತೊಗೊಂಬಂದ್ಬಿಟ್ಟು ಹಾಕ್ಬಿಡ್ಬೇಕು, ಏನೋ ಒಂದು ಇದಾಗ್ಬಿಡ್ಬೇಕು, ಆ ಥರ ಎಲ್ಲ.
ಹ್ಮ್ ಹ್ಮ್
ನಾನು ಪ್ಯೂರ್ಲಿ ಬಿಸ್ನೆಸ್ ಮ್ಯಾನ್ ಆಗಿ ಬಂದಿದ್ದೀನಿ.
Very good.
ಮುಂದೆ ನಿಮ್ಗೆ ಗೊತ್ತಾಗುತ್ತೆ ನಾನು ಮಾಡಿದಂಥ ಸಿನಿಮಾ ಏನು ಎತ್ತ ಅಂತ ಹೇಳ್ಬಿಟ್ಟು.
ಹೌದು.
ಆಲ್ರೆಡಿ ನಾವು ಇನ್ನೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ಅಯೋಗ್ಯ ಅಂತ ಹೇಳ್ಬಿಟ್ಟು.
ಹ್ಮ್
ಅದಾದಮೇಲೆ ಮೂರನೇ ಸಿನಿಮಾ ಈ ಮಾರ್ಚ್ಗೆ ಒಂದು ಸಿನಿಮಾ ದೊಡ್ಡ, ಈ ಅಯೋಗ್ಯಕ್ಕಿಂತ ಇದು ಸ್ವಲ್ಪ ದೊಡ್ಡದು. ಒಂದು ಒಂದು ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀವಿ. ಆ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಭಾರಿ ಯೋಜನೆ ಇಟ್ಕೊಂಡೇ ಬಂದಿದೆ
ಹೌದು, ಮಾಡಬೇಕು ಸರ್, ಬಿಸ್ನೆಸ್
ಅಲ್ಲ, ಒಳ್ಳೇದು ಸರ್, ಒಳ್ಳೇದು ಒಳ್ಳೇದು,
ಅಲ್ಲ?
ಮಾಡ್ಬೇಕಂತಾನೆ ಬಂದಿದ್ದೀನಿ. ನಾವೇನೋ ಸಿನಿಮಾ ದುಡ್ಡಿದೆ ಏನೋ ಮಾಡ್ಬಿಟ್ಟು
ಕ್ಲಾರಿಟಿ ಇರಬೇಕು.
ಮತ್ತೆ ಒಂದು ನಿಮಗೆ, ಹೌದು, ಒಂದು ನಿಮ್ಗೆ ಈ ಸಂದರ್ಭದಲ್ಲಿ ಅಭಿನಂದಿಸ್ಬೇಕು.
ಹೋಗ್ಬಿಡ್ಬೇಕು, ಶೋಕಿಗೆ ಮಾಡಬೇಕು, ಆ ಥರ ಏನಿಲ್ಲ.
ಯಾಕೆಂದ್ರೆ ಸೋಲಿನ ಛಾಯೆಯಲ್ಲಿದ್ದಂಥ ಹೊತ್ತಲ್ಲಿ ನೀವು ಆರಂಭ ಮಾಡಿದ್ದೀರಿ.
ಅಂದ್ರೆ ನಿಮಗೆ ಅದರ ಗತಿಗಳು ಗೊತ್ತಿದೆ ಅಂತ ಆಯ್ತು.
ಹೌದು.
ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ ಅದೇ ಅದಕ್ಕೇನೋ ಇಗ್ನೋರ್ ಆಗಿ ಬಂದವರಲ್ಲ ನೀವು.
ಅಲ್ಲ, ಈ ಈ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ನನ್ಗೆ ಗೊತ್ತಿರಲಿಲ್ಲ ಸರ್ ಏನೇನಿದೆ ಒಳಗಡೆ ನಮ್ಮ ಸಿನಿಮಾದಲ್ಲಿ ಯಾವ ರೀತಿ ಏನೇನು ನಡೀತಾ ಇತ್ತು ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ನನಗೇನು ಗೊತ್ತಿರಲಿಲ್ಲ.
ಹಾ ಹಾ ಹ್ಮ್ ಹ್ಮ್
ಆದರೆ ಈಗ ನಂಗೆ ಗೊತ್ತಾಗಬೇಕು, ಒಂದು ಫಿಫ್ಟಿ ಪರ್ಸೆಂಟು
ಪಾಠ ಮಾಡ್ತೀರಿ.
ಅಟ್ಲೀಸ್ಟ್ ಗೊತ್ತಾಗಿದೆ. ಹೌದು,
ಹಾ ಹ್ಮ್ ಅಲ್ಲ, ಮುಂದಿನ ಎರಡ್ ಮೂರು ಸಿನಿಮಾ ಇದೆಯಲ್ಲ, ಅವಾಗ ನೀವು ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ಪಾಠ ಮಾಡುವಷ್ಟು ಗೊತ್ತಾಗುತ್ತೆ.
ಗೊತ್ತು ಮಾಡ್ಕೊಂಡಿದ್ದೀನಿ. ಈ ನೆಕ್ಸ್ಟು ಸಿನಿಮಾ. ಹಾಂ
ಕಲ್ತ್ಕೋತಾರೆ. ಅಲ್ಲ, ಉದ್ದೇಶ ಚೆನ್ನಾಗಿದೆ ನೋಡಿ, ಕ್ಲಾರಿಟಿ ಇದೆಯಲ್ಲ ಸರ್.
ಹೌದು
ಆದ್ರೆ ಅಲ್ಲಿ ಒಂದು ನೆನಪು ಇದು, ನೀವು ಸೋಲುವುದಿಲ್ಲ, ನೀವು ಗೆಲ್ತೀರಿ.
ಹೌದು ಸರ್,
ಯಾಕೆಂತಂದ್ರೆ ನಿಮ್ಮ ಮನಸ್ಸು ಶುದ್ಧವಾಗಿದೆ, ಸಂಕಲ್ಪ ಶುದ್ಧವಾಗಿದೆ, ಮತ್ತೆ ನಿಮಗೆ ಕಥೆಯ ಆಯ್ಕೆ ಮತ್ತು ಟೀಮಿನ ಆಯ್ಕೆ ಬಗ್ಗೆ ಸ್ಪಷ್ಟತೆ ಇದೆ.
ಹೌದು ಹೌದು
ಅದು ಒಬ್ಬ ನಿರ್ಮಾಪಕನಿಗಿದ್ರೆ ಆರ್ಥಿಕವಾಗಿ ನೀವು ಇಷ್ಟೆಲ್ಲ ವ್ಯವಹಾರ ಮಾಡಿದವರು, ಅದರಲ್ಲೂ ರಾಜಕೀಯಕ್ಕೆಲ್ಲ ಇದ್ದವರು, ನಿಮಗೇನಾದ್ರು ದೊಡ್ಡ ಸಂಗತಿ ಅಂತ ಅನ್ಸಿಲ್ಲ. ಈ ಸಿನಿಮಾದಿಂದ ಏನ್ ನಿರೀಕ್ಷೆ ಮಾಡ್ತೀರಿ? ಇದು ಬಿಡುಗಡೆ ಆದಾಗ ಜನರಿಗೆ ಹೇಗೆ ಅದು ಮುಟ್ಬಹುದು, ತಟ್ಟಬಹುದು, ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಅಂತ?
ಸರ್, ಎಲ್ಲೋ ಈ ಸಿನಿಮಾ ನಮ್ದು ರಿಲೀಸ್ ಆದಾಗ ನನ್ನ ಹಣೆ ಬರ ಚೆನ್ನಾಗಿದ್ದು, ನಮ್ಮ ಹೀರೋಗಳ ಹಣೆ ಬರ ಚೆನ್ನಾಗಿದ್ದು, ದೇವರು ಅನುಗ್ರಹ ಇತ್ತು ಅಂದರೆ ಈ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡೋದಂತೂ ಪಕ್ಕ ಸರ್. ಆ ರೇಂಜಲ್ಲಿ ಈ ಸಿನಿಮಾ ಇದೆ, ಚೆನ್ನಾಗಾಗುತ್ತೆ, ಒಳ್ಳೆ ದುಡ್ಡು ತಂದು ಕೊಡುತ್ತೆ ಅಂತೇಳಿ ನಾನು ನಂಬಿದ್ದೀನಿ ಸರ್.
ನನಗೆ ನೆನಪಿದ್ದ ಪ್ರಕಾರ ಮುಂಗಾರು ಮಳೆಯ ಕೃಷ್ಣಪ್ಪನವರು ಹೀಗೆ ಬಂದಿತ್ತು, ಇದೇ ಇದೇ ರೀತಿಯಲ್ಲಿ ಬಂದಿತ್ತು. ಮತ್ತೆ ಅವರು ತುಂಬಾ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಆದ್ರೆ ಒಳ್ಳೆ ಸಿನಿಮಾ ಮಾಡಿದ್ದೇನೆ ನಾನು ಅನ್ನೋ ಸಮಾಧಾನ ನನಗೆ ಸಿಗತ್ತೆ ಅಂತ ಹೇಳಿದ್ರು. ಆದ್ರೆ ಅದು ಚರಿತ್ರೆ ಆಯ್ತು. ಸೊ ಹಾಗೆ ಆಗಲಿ ಅಂತ ಆಶಿಸ್ತೇನೆ ನಾನು. ಈ ಇಬ್ರು ಹುಡುಗರ ಬಗ್ಗೆ ಮತ್ತು ನಿರ್ದೇಶಕರ ಬಗ್ಗೆ ಏನ್ ಅನ್ಸುತ್ತೆ, ಏನ್ ಹೇಳಿ?
ಸರ್, ನಿರ್ದೇಶಕರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಮತ್ತು ನಮ್ಮ ಹೀರೋಗಳು ನಿಮಗೆ ಗೊತ್ತಿದ್ದಂಗೆ ನೆಕ್ಸ್ಟ್ ಯೂತ್ ತುಂಬ ನನಗೂ ಇಷ್ಟ ಇದೆ, ಇವರಿಬ್ಬರು ತುಂಬ ಚೆನ್ನಾಗಿ ಬೆಳಿಬೇಕು ಅಂತೇಳಿ ನನಗೂ ಇಷ್ಟ ಇದೆ.
ಹೌದು,
ನೋಡೋಣ, ನಮ್ಮ ಬ್ಯಾನರಿಂದ ಇದರಿಂದ ಒಂದು ಸ್ವಲ್ಪ ಅವ್ರಿಗೆ ಹೆಸರಾಗಲಿ. ನೆಕ್ಸ್ಟು ನಾನು ಮತ್ತೆ ಅವ್ರ ಜೊತೆ ಒಂದು ಕೆಲಸ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ ನನಗಂತೂ. ಈಗ ಯಾರಿದ್ದಾರೆ ಸರ್ ಈ ರೇಂಜಲ್ಲಿ ಯಾರಿದ್ದಾರೆ ಸರ್?
ಇಲ್ಲ ಇಲ್ಲ, ಮುಂದೆ ಇವರ ಇವರದೇ ಕಾಲ.
ಹೌದು, ಏನೋ ದೇವರು ಆ ದೇವರು ಅದು ಒಳ್ಳೇದಾಗಲಿ. ಈ ಸಿನಿಮಾಯಿಂದ ಅವ್ರಿಗೂ ಒಂದು ಸ್ವಲ್ಪ ಚೆನ್ನಾಗಿ ಆಗಬೇಕು. ಮುಂದೆ ನಾನು ಅವ್ರ ಜೊತೆ ಸಿನಿಮಾ ಮಾಡೋ ಇದಿದೆ ಸರ್, ಮಾಡೋಣ, ಅವ್ರ ಜೊತೆ ಮಾಡ್ತೀವಿ, ಚೆನ್ನಾಗಿ ಆಗುತ್ತೆ.
Wish all the best sir. Thank you, thank you.
Okay, thank you sir. Thank you.
Thank you, thank you.